ಎಲ್ಲರಿಗೂ ನಮಸ್ಕಾರ ನಂದು ಎರಡು ಸಿನಿಮಾ ಆಸ್ಮೇಲೆ ಬೇರೆ ಬೇರೆ ಸಿನಿಮಾಗಳು ಬರ್ತಾಯಿತ್ತು ಆದರೆ ಹದಿನೈದು ವರ್ಷದಿಂದ ಒಂದು ಕಾನಿಸ್ಟಿ ಡೈರೆಕ್ಟರ್ ಆಗಬೇಕು ನನ್ನ ಆ್ಯಕ್ಟರ್ ಆಗಬೇಕು ಅಂತ ಏನು ಕನಸಿರಲಿಲ್ಲ ನಮ್ಮ ನನ್ನ ಗುರುಗಳಾದ ಸೂರಿ ಸರ್ ನನ್ನ ಆ್ಯಕ್ಟರ್ ಮಾಡಿದೆ ದಯವಿಟ್ಟು ಚಪ್ಪಾನೆ ಹೊಡೆ ಗುರುಗಳಿಗೆ ಹಂಗೆ ನಾನು ಅಸೋಸಿಯೇಟ್ ಆಗಿದ್ದಾಗ ಫಸ್ಟ್ ಟೈಮ್ ಒಬ್ಬರು ಸೂಪರ್ ಸ್ಟಾರ್ ನನ್ನ ಸ್ಟಾರ್ನನ್ನು ತಗ್ಯಾದ್ರೆ ಯಾವ ರ ತೆಗೆದುಕೊಂಡು ನಾನು ಚಾಮರಾಜನಗರ ಅಣ್ಣ ಅದು ಯಾರವ ಶಿವಣ್ಣ ಆ ಪದ್ಯ ಟೈಮಲ್ಲಿ ಶಿವಣ್ಣ ಅವರು ಕಾರಲ್ಲಿ ಆಗ್ತಾ ಇರ್ತಾರೆ ನಾನು ಬೈಕಲ್ಲಿ ಪಾಸಾಗಬೇಕು ಫಸ್ಟ್ ಟೈಮ್ ಅವ್ರ ಜೊತೆ ಆಗ್ತೀನಿ ಪಾಸಾಗ್ತೀನಿ ಪಾಸ್ ಪಾಸಾಗಿದ್ದ ಕರೆಂಟು ಇವತ್ತೂ ತೊಂಬಿನೇ ಆಗಿದೆ ಶಿವಣ್ಣ ತುಂಬ ಥ್ಯಾಂಕ್ ಯು ಅಣ್ಣ ನನ್ನ ಲೈಫಿನ ಪ್ರತಿ ಬದಲಾವಣೆಯಲ್ಲೂ ನೀವಿರೋದಕ್ಕೆ ತುಂಬ ಥ್ಯಾಂಕ್ ಯು ಅಣ್ಣ ಹಾಗೆ ಈ ಸಿನಿಮಾ ಈ ಹಂತಕ್ಕೆ ಬಂದು ನಿಲ್ಲದಕ್ಕೆ ಒಂಥರ ಆಗಿ ಹಿಡನ್ ಜಮ್ ಅಂತ ಹೇಳ್ತಾರಲ್ಲ ಹಾಗೆ ಪೂರ್ಣಿಮಾ ಮೇಡಮ್ ಅವರು ಅಮ್ಮ ದಯವಿಟ್ಟು ನೀವು ಯಾರಿಗೂ ಗೊತ್ತಾಗಲ್ಲ ನೀವು ಎಲ್ಲರನ್ನು ನಮ್ಮ ಪ್ರೊಡ್ಯೂಸರ್ ಆಗಲಿ ಎಲ್ಲರನ್ನು ಹೇಗೆ ಬ್ಯಾಲೆನ್ಸ್ ಮಾಡಿ ಎಲ್ಲರಿಗೂ ಈ ಯಂತ್ರಕ್ಕೆ ಕರ್ಕೊಂಡು ಬಂದಿದ್ದಕ್ಕೆ ತುಂಬ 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 ಥ್ಯಾಂಕ್ಸ್ ಮಾಡಿ ಈಗ ಸಿನಿಮಾ ವಿಷಯಕ್ಕೆ ಬರಬೇಕಂದ್ರೆ ಈ ಸಿನಿಮಾ ಕತೆ ಫಸ್ಟ್ ಹೇಳಿದ್ದು ನಮ್ಮ ನರಸಿಂಹಮೂರ್ತಿ ಅವರು ಬಂದರೆ ಶಿವ ಅವ್ರಿಗೆ ಹೇಳಿದೆ ಅವರಿಂದನೇ ಶುರುವಾಗಿತ್ತು ನಮ್ಮ ನಾಗರಾಜ್ ಅವ್ರಿಗೆ ಕತೆ ಗೊತ್ತಿತ್ತು ಬಟ್ ನಮ್ಮ ಸುರೇಶ್ ಅಣ್ಣ ಕಥೆನೇ ಗೊತ್ತಿರಲಿಲ್ಲ ಅವ್ರು ಏನಂದರೆ ನೀನು ಆಡಳ ಮಾಡ್ತೀಯಾ ಅಂತ ಹೇಳೋದು ಅದು ಯಾವ ಮಾತಲ್ಲಿ ಕತೆ ಕೇಳಿದ್ರೆ ಪ್ರೊಡ್ಯೂಸ್ ಮಾಡಿದ್ವಿ ಏಕೈಕ ಪ್ರೊಡ್ಯೂಸರ್ ಅಂದರೆ ನಮ್ಮ ಸುರೇಶ್ನವರು ದಯವಿಟ್ಟಾಗುತ್ತೆ ಎಲ್ಲ ಶುರುವಾಯ್ತು ಹೋಗಿ ಗುರುಗಳ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಏನೋ ಒಂದು ಮಾಡೋಣ ಬನ್ನಿ ಅಂತ ಸರಿ ಆಯ್ತಾ ಕಾನ್ಫಿಡೆಂಟ್ ಆಯ್ತಲ್ಲ ಮಾಡೋಣ ಅಂತ ಹೇಳಿದ್ರು ನನ್ನ ಜೀವನದ ಅತ್ಯುತ್ತಮ ಘಟ್ಟ ಏನಂದ್ರೆ ರಾಷ್ಟ್ರ ಪ್ರಶಸ್ತಿ ರಾಜ್ಯ ಪ್ರಶಸ್ತಿ ಎಲ್ಲ ತಗೊಂಡವ್ರಿಗೆ ಫಸ್ಟ್ ಟೈಮ್ ಆಕ್ಷನ್ ಅಂತ ಹೇಳ್ಬೇಕಾದ್ರೆ ಎಷ್ಟು ಭಯ ಇತ್ತು ಅಂದ್ರೆ ಅದು ಕೇಳಿಸ್ ಆಕ್ಟ್ ಮಾಡಿದ್ರು ಕೇಳಿಸ್ತಾ ಮಾಡಿದ್ರೆ ಗೊತ್ತಿಲ್ಲ ಫಸ್ಟ್ ಅಂತ ಮಾಡಿದ್ರು ಥ್ಯಾಂಕ್ ಯು ಸರ್ ಹಂಗೆ ರಾಜೇಶ್ ನಾಗರಂಗ್ ಅವರು ನಾನು ಕೆಂಡಸಂಬಿಕೆಯಲ್ಲಿ ಹೀರೋ ಆಗೋದಕ್ಕೆ ಅವರು ಒಂದಂತ ಕಾರಣ ಮತ್ತು ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡಿದ್ರು ಈ ಸಿನಿಮಾದಲ್ಲೂ ಅವರು ನನ್ನ ಮುಂದಿನ ಹಂತಕ್ಕೆ ಕರ್ಕೊಂಡು ಹೋಗಿದ್ದಕ್ಕೆ ಆ ಟೈಮಲ್ಲೂ ನನ್ನ ಜೊತೆಯಲ್ಲಿ ರಾಜೇಶ್ ಅವ್ರಿಗೆ ಥ್ಯಾಂಕ್ಸ್ ಹಂಗೆ ಚಂದ್ರಚೂಡ್ ಅವ್ರಿಗೆ ಅವ್ರನ್ನ ಯಾವಾಗ ಸಿಕ್ಕಿದ್ರು ಕತ್ನಲ್ಲಿ ಸಿಕ್ಕಿದ್ರು ಅಲ್ಲಿ ಮಾತ್ರ ಸಿಕ್ಕಿದ್ರು ಥ್ಯಾಂಕ್ ಯು ಚಂದ್ರಣ್ಣ ಹಂಗೆ ಈ ಸಿನಿಮಾದಲ್ಲಿ ಏನಿದೆ ಅವರು ನನ್ನ ಬ್ರದರ್ ಅಂತ ಹೇಳಿ ನನ್ನ ಜೊತೆಯಲ್ಲಿ ತನ್ನೇ ಆಗಿ ನಿಂತ್ಕೊಂಡಂಥ ಮಾಸ್ತಿಯವ್ರಿಗೆ ಥ್ಯಾಂಕ್ ಯು ಹಂಗೆ ಗೆಳೆಯ ಅವನಿಗೆ ಥ್ಯಾಂಕ್ಸ್ ಹೇಳಿದ್ರೆ ಇಷ್ಟ ಆಗಲ್ಲ ಲವ್ ಯು ಹಾಗೆ ಇಲ್ಲೆಲ್ಲ ಬಂದಿರೋ ನನ್ನ ಫ್ಯಾಮಿಲಿಯವ್ರಿಗೆ ನನ್ನ ಸ್ನೇಹಿತರಿಗೆ ಮೀಡಿಯಾದವ್ರಿಗೆ ಎಲ್ಲರಿಗೂ ಥ್ಯಾಂಕ್ ಯು ಹಂಗೆ ಧನ್ಯವಾದ ಆ್ಯಕ್ಟ್ ಮಾಡಿದ್ರೆ ನಿಮಗೂ ಥ್ಯಾಂಕ್ ಯು ಹಂಗೆ ಕತೆ ಕೊಟ್ಟಂಥ ಸತ್ಯವ್ರಿಗೂ ಥ್ಯಾಂಕ್ ಯು ಜಾಸ್ತಿ ಒಂದು ಟೈಮ್ ಮುಂಟ ಮಾಡಲ್ಲ ಮಾತಾಡೋಕ್ಕೆ ತಯ ಇದೆ ಅಣ್ಣ ಶಿವಣ್ಣ ಮೊದಲನೇದಾಗಿ ಸೇರಿಗಳು ಎಲ್ಲರಿಗೂ ನಮಸ್ಕಾರ ಥ್ಯಾಂಕ್ ಯು ಶಿವಣ್ಣ ಬಂದು ನನ್ನ ಟ್ರೇಲರ್ ಕಾಲಪತ್ರ ಟ್ರೇಲರ್ನ ಲಾಂಚ್ ಮಾಡ್ಕೊಂಡಿದ್ದಕ್ಕೆ ಥ್ಯಾಂಕ್ ಯು ವಿದ್ಯೆ ಯಾವಾಗಲೂ ನಮ್ಮ ಫ್ಯಾಮಿಲಿ ಫ್ಯಾಮಿಲಿಯವರು ನನಗೆ ಸಪೋರ್ಟ್ ಮಾಡ್ತಾರೆ ಪ್ರೋತ್ಸಾಹ ಕೊಡ್ತಾರೆ ಅದು ನನ್ನ ಅದೃಷ್ಟ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ನಾಗಬಣ್ಣ ಸರ್ ಇದ್ದಾರೆ ನಾಗೇಶ್ ಸರ್ ಇದ್ದಾರೆ ಎಲ್ರಿಗೂ ನಮಸ್ಕಾರ ನಮ್ಮ ಸಿನಿಮಾ ಕಾಲಪತ್ರದ ಬಗ್ಗೆ ನಾನು ಮಾತಾಡೋದಿದ್ದರೆ ಒಂದು ಹೊಸ ಪ್ರಯತ್ನ ಪೋರ್ಟ್ ಮಾಡಿ ಪ್ರೋತ್ಸಾಹ ಕೊಡಿ ಥರ್ಟೀನ್ ಸೆಪ್ಟೆಂಬರ್ ಅಂದರೆ ಹದಿಮೂರನೇ ತಾರೀಕು ನಮ್ಮ ಸಿನಿಮಾ ಥೇಟರಿಗೆ ಬರ್ತಾ ಇದೆ ಸೊ ಥಿಯೇಟರ್ನಲ್ಲಿ ಎಲ್ಲಿ ನೋಡಬೇಕು ಅಂತ ನನ್ನ ಆಸೆ ವಿಕ್ಕಿ ಅವ್ರಿಗೆ ನನ್ನ ಬಿಗ್ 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 ಥ್ಯಾಂಕ್ ಯು ನನ್ನ ಈ ಒಂದು ಸಿನಿಮಾದಲ್ಲಿ ಕಾಸ್ಟ್ ಮಾಡಿದ್ದಕ್ಕೆ ಮತ್ತು ನಮ್ಮ ಪ್ರೊಡ್ಯೂಸರ್ ಸುರೇಶ್ ಸರ್ ನಾಗರಾಜ್ ಸರ್ ಧನ್ಯವಾದಗಳು ನಿಮಗೆ ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಧನ್ಯವಾದ ಶಿವನ ಮನೆಯಿಂದ チグルダカナスは手上